ನಲ್ಲೂರು ಗ್ರಾಮದಲ್ಲಿ ಅಕ್ರಮವಾಗಿ ನಡೆಸುತ್ತಿರುವ ಕ್ರಷರ್ನ ವಿರುದ್ಧ ಭಾರತೀಯ ಕಿಸಾನ್ ಸಂಘದ ನೇತೃತ್ವದಲ್ಲಿ ಮತ್ತಾವರ, ನಲ್ಲೂರು, ಹುಕ್ಕುಂದ ಗ್ರಾಮದ ನೂರಾರು ರೈತರು ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದರು.
ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್.
ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಮಾತನಾಡಿ, ಸರ್ಕಾರ ಲೈಸೆನ್ಸ್ ಕೊಡುವುದಕ್ಕೆ ಮೊದಲು ಜನರ ಜೀವನದ ಬಗ್ಗೆ ಯೋಚನೆ ಮಾಡಬೇಕು. ಒಬ್ಬರ ಜೀವನಕ್ಕಾಗಿ ಸಾವಿರಾರು ಕುಟುಂಬಗಳನ್ನು ಬೀದಿಗೆ ತರುವ ಕೆಲಸ ಮಾಡಬಾರದು. ಒಂದು ವೇಳೆ ಇದು ಇಲ್ಲಿಗೆ ನಿಲ್ಲದೆ ಹೋದರೆ ರಾಷ್ಟ್ರ ಮಟ್ಟದವರೆಗೂ ಹೋಗುತ್ತೇವೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡುವುದಾಗಿ ಎಚ್ಚರಿಸಿದರು.
ರೈತರಿಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತಂದರೆ, ಒಂದು ಬಂಡೆ ಒಂದು ಊರಿಗೆ ಸೀಮಿತ ಆಗಿರಲ್ಲ, ಹೆಚ್ಚು ಕಮ್ಮಿ ಸುತ್ತಮುತ್ತ ಒಂದು ಹತ್ತು ಇಪ್ಪತ್ತಳ್ಳಿ ಸೀಮಿತ ಆಗಿರ್ತದೆ, ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋಗಿರ್ತದೆ. ಇವತ್ತು ಇಲ್ಲಿ ಬ್ರೇಕ್ ಆದರೆ ಅವ್ರಗಳ ಬೋರ್ಗಳು ಫೇಲ್ ಆಗ್ತದೆ. ನಾಳೆ ಮೋಟ್ರುಗಳು ಇವೇನು ಬ್ಲಾಸ್ಟ್ ಮಾಡ್ತಾರೆ, ಈ ಬ್ಲಾಸ್ಟಿಂದ ಮೋಟ್ರುಗಳು ಶೇಕ್ ಆಗಿ ಸೈಡಿಗೆ ಬಂದು ಕೂತ್ರೆ ಹೊರಗೆ ತೆಗೆದು ರಿಪೇರಿ ಮಾಡೋಕ್ಕಾಗಲ್ಲ, ಕುಡಿಯೋ ನೀರಿಗೆ ತೊಂದರೆ ಆಗ್ತದೆ. ಜೊತೆಗೆ ಮನೆಗಳು ಬಿರುಕು ಬಿಟ್ಟಿರುವಂಥದ್ದು. ಮೇಯ್ನ್ಲಿ ಹೇಳ್ತೀವಿ, ಹಿಂದೂಗಳ ದೇವಸ್ಥಾನ ಹಾಳಾಗಿರ್ತದೆ, ಹಿಂದೂ ಸಮಾಜ ಇದಕ್ಕೆ ಸಪೋರ್ಟ್ ಮಾಡಬೇಕು, ಹಿಂದುತ್ವವಾದಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ಯಾರೋ ಎಲ್ಲಿಂದಲೋ ಬಂದು ಸಾವಿರಾರು ಜನ, ಲಕ್ಷಾಂತರ ಜನ ರೈತರಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂದಾಗ ಇದನ್ನು ನಾವು ಗಂಭೀರವಾಗಿ ತಗೋಬೇಕು. ಯಾಕಂದರೆ ಒಬ್ಬನ ಒಬ್ಬನ ಮನೆ ಉದ್ಧಾರಕ್ಕೋಸ್ಕರ ಲಕ್ಷಾಂತರ ಜನ ರೈತರುಗಳದ್ದು ಅಥವಾ ಜನಗಳ ಜೀವನ ಹಾಳಾಗೋದು ಒಳ್ಳೇದು ಅಂತ ಯಾರೂ ಬಯಸಲ್ಲ. ಸೊ ಅದರಿಂದ ಏನಿದೆ, ನಮ್ಮ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಇದ್ರ ಬಗ್ಗೆ ಒಂದು ಸ್ಪೆಸಿಫಿಕ್ ಆ್ಯಕ್ಷನ್ ತಗೋಬೇಕು ಅಂತ ನಾವು ಕೇಳ್ಕೊತೀವಿ. ಭಾರತೀಯ ಕಿಸಾನ್ ಸಂಘ ಜಿಲ್ಲಾಧ್ಯಕ್ಷ ನಾನೇ ಇದ್ದೀನಿ. ಸಪೋಸ್ ಇಲ್ಲೇನಾದ್ರು ಆಗಲಿಲ್ಲ ಅಂದರೆ ಸೆಂಟ್ರಲಿಗೆ ಕಳ್ಸ್ಕೊಡ್ತೀವಿ ಬರೋದು, ಅಲ್ಲೂ ಆಗಲಿಲ್ಲ ಅಂದರೆ ಹೋರಾಟ ಕೂರ್ತೀವಿ. ಇದು ಗ್ಯಾರಂಟಿ ನಾವು ಹೇಳ್ತಾ ಇದ್ದೀವಿ. ಇಡೀ ಚಿಕ್ಕಮಗಳೂರು ಜನತೆ ಇದಕ್ಕೆ ಸಪೋರ್ಟ್ ಮಾಡ್ತಾರೆ. ಯಾಕಂದರೆ ಇದು ಇವತ್ತು ಚಿಕ್ಕಮಗಳೂರು ಒಂದು ಸ್ವಚ್ಛ ಏರಿಯಾ, ಒಂದು ಪರಿಸರ ಆಗಿರ್ಬೋದು, ಟೆಂಪ್ರೇಚರ್ ಆಗಿರ್ಬೋದು, ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಿದೆ ನಮಗೆ. ನಾಳೆ ದಿನ ಈ ಊರು ರಾಯಚೂರು, ಯಾದಗಿರಿ, ಗುಲ್ಬರ್ಗ ರೀತಿ ಆಗಬಾರ್ದು. ಯಾಕೆಂದ್ರೆ ಈ ವರ್ಷ ಚೆನ್ನಾಗಿ ಮಳೆ ಆಗಿದೆ, ವರ್ಷ ವರ್ಷ ಹೀಗೆ ಮಳೆ ಆಗುತ್ತೆ ಅಂತ ಯಾರೂ ಕಾಣಲ್ಲ. ಬೋರ್ಗಳು ಫೇಲ್ ಆಗ್ತಾವೆ ನಾಳೆ ಈ ರೀತಿ ಕಲ್ಲು ಹೊಡೆಯೋದ್ರಿಂದ. ನೀರೆಲ್ಲಿಂದ ತರ್ತೀರಾ, ಕುಡಿಯೋಕೆಲ್ಲಿಂದ ನೀರುಗಳನ್ನ ಒದಗಿಸೋಕ್ಕಾಗುತ್ತೆ? ಇದೆಲ್ಲ ಸಮಸ್ಯೆಗಳಿರೋದ್ರಿಂದ ನಾಳೆ ರಾಯಚೂರು, ಗುಲ್ಬರ್ಗ, ಬೀದರ್ ಥರ ಆದರೆ ನಮ್ಮ ಚಿಕ್ಕಮಗಳೂರು ಇದಕ್ಕೆ ಹೊಣೆ ಯಾರು? ಇವತ್ತು ಲೈಸೆನ್ಸ್ ಕೊಟ್ಟಿರೋರು ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಇರಲ್ಲ ಇಲ್ಲಿ. ಅವ್ನು ಕೇಳೋಕ್ಕಾಗುತ್ತಾ ನಾವು? ಸಾವಿರಾರು ಎಕರೆ ಭೂ ಹಗರಣ ನಡೆದಿರುವಂಥ ಜಿಲ್ಲೆ ಚಿಕ್ಕಮಗಳೂರು ಜಿಲ್ಲೆ. ಬರೀ ಟ್ರಾನ್ಸ್ಫರ್ ಬಿಟ್ಟರೆ ಬೇರೆ ಸ್ಪೆಸಿಫಿಕ್ ಆಕ್ಷನೇ ತಗೊಂಡಿಲ್ಲ ಯಾರ ಬಗ್ಗೆನೂ. ಒನ್ ಟು ಫೋರ್ ತನಿಖೆಗಳು ಕೂಡ ನಡೀತಾ ಇಲ್ಲ ಇವತ್ತು. ಸೊ ಈಗಿರೋದ್ರಿಂದ ಸೊ ಗಮನ ಹರಿಸಿ ನಾಳೆ ದಿನ ಇದು ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಇಡೀ ಚಿಕ್ಕಮಗಳೂರು ಜನ ಸಪೋರ್ಟ್ ಮಾಡ್ತಾರೆ ಇದಕ್ಕೆ. ಯಾಕಂದ್ರೆ ನಮ್ಮ ನಾಡು, ನಮ್ಮ ಜಿಲ್ಲೆನ ಉಳಿಸ್ಕೋಬೇಕು ಈ ರೀತಿ ದುಡ್ಡು ಮಾಡ್ಕೊಂಡು ಊರು ಬಿಟ್ಟು ಹೋಗೋರಿಂದ. ಸೊ ಅದರಿಂದ ಡೆಫಿನೆಟ್ಲಿ will win it's.
Mattavara ಗ್ರಾಮಸ್ಥೆ ಕೀರ್ತಿ ಮಾತನಾಡಿ, ಇಲ್ಲಿ ಬ್ಲಾಸ್ಟ್ ಮಾಡುತ್ತಿರುವುದರಿಂದ ನಮ್ಮ ತೋಟದ ಬೋರ್ಗಳಿಗೆ ತೊಂದರೆಯಾಗುತ್ತಿವೆ. ನಮ್ಮ ಊರಿನ ಎಷ್ಟೋ ಮನೆಗಳು ಬಿರುಕು ಬಿಟ್ಟಿವೆ, ಅನೇಕ ದೇವಸ್ಥಾನಗಳು ಬಿರುಕು ಬಿಟ್ಟಿವೆ. ಅನೇಕ ವರ್ಷಗಳಿಂದ ಉನ್ನತ ಅಧಿಕಾರಿಗಳಿಂದ ಹಿಡಿದು ಎಲ್ಲ ರಾಜಕಾರಣಿಗಳ ಬಳಿ ಮನವಿ ಮಾಡಿದ್ರೂ ಈ ಸಮಸ್ಯೆಯನ್ನ ಯಾರೂ ಬಗೆಹರಿಸ್ತಾ ಇಲ್ಲ ಎಂದರು.
ಮತ್ತವರ ಗ್ರಾಮಸ್ಥರು ಹಾಗೂ ನಲ್ಲೂರು, ಹುಕ್ಕುಂದ ಎಲ್ಲರೂ ಸೇರಿ ನಾವು ಈ ಸ್ಟ್ರೈಕಿಗೆ ಹೊರಟಿದ್ದೀವಿ. ಯಾಕೆ ಅಂದರೆ ನಮಗೆ ಪರಿಸರ ಮಾಲಿನ್ಯ, ತೋಟ ಮಾಡಿದ್ದೀವಿ, ಇಲ್ಲಿ ತೋಟ ಮಾಡಬೇಡಿ, ಇದನ್ನು ತೆಗೀರಿ, ಗಿಡ ಹಾಕಬೇಡಿ ಅಂತಾರೆ. ಆಮೇಲೆ ಐದು ಗಂಟೆಗೆ ಐದು ಗಂಟೆಗೆ ಬ್ಲಾಸ್ಟ್ ಮಾಡ್ತಾರೆ. ಅಕಸ್ಮಾತಾಗಿ ಒಂದು ಕಲ್ಲು ಬಂದು ಬಿದ್ದರೆ ನಾವು ಸತ್ರೇನೆ ನಮ್ಗೆ ಯಾರೂ ಇಲ್ಲಿ ನೋಡಲ್ಲ. ಯಾಕೆ ಅಂದರೆ ಇಲ್ಲಿ ನಾವಿಲ್ಲೇ ಬಿದ್ದಿರ್ತೀವಿ, ಸತ್ತೋಗಿರ್ತೀವಿ, ಏನೋ ಸತ್ರು ಅಂತಾರೆ. ಅದರಿಂದ ದಯವಿಟ್ಟು ನಾವು ಎಲ್ಲ ಜಿಲ್ಲಾಧಿಕಾರಿ ಆಗಲಿ, ತಹಸೀಲ್ದಾರ್ ಆಗಲಿ, ಎ ಸಿ, ಡಿ ಸಿ ಎಲ್ಲರ ಗಮನಕ್ಕೂ ತಂದಿದ್ದೀವಿ ಈ ಪ್ರಶ್ನೆಗಳನ್ನು. ಯಾಕೆ ಅಂದರೆ ನಾವಿಲ್ಲಿ ಕಲ್ಲು ಹೊಡಿಬೇಡಿ, ನಮ್ಮದು ಗಿರಿ ಮೇಲೆ ರಂಗಸ್ವಾಮಿ ದೇವಸ್ಥಾನ ಇದೆ, ಆ ದೇವಸ್ಥಾನ ಒಡಕ್ ಬಂದು ಭಾಗ ಬಿಟ್ಟು ದೇವರೇ ನಿಲ್ಲಂಗಿಲ್ಲ, ಆ ಪರಿಸ್ಥಿತಿ ಆಗಿದೆ. ಅದು ಒಂದೇ ಅಲ್ಲ, ಎಲ್ಲ ದೇವಸ್ಥಾನಗಳು ಭಾಗ ಆಗಿದ್ದಾವೆ. ಮತ್ತವರದಲ್ಲಿ ಚೌಡೇಶ್ವರಿ ಆಗಲಿ, ರಂಗಸ್ವಾಮಿ ದೇವರಾಗಲಿ, ವೀರಭದ್ರೇಶ್ವರ ದೇವಸ್ಥಾನ ಆಗಲಿ, ಮ ಸಿದ್ದೇಶ್ವರ ಆಗಲಿ, ಮತ್ತು ಮನೆಗಳೆಲ್ಲ ಎಲ್ಲ ಮನೆಗಳು ಕ್ರ್ಯಾಕ್ ಬಿದ್ದಿದೆ. ಅದರಿಂದ ನಾವು ತುಂಬ ಬಡವರು. ಯಾಕೆಂದರೆ ನಾವು ಮತ್ತಬರದಲ್ಲಿ ಶ್ರಮಪಟ್ಟು ಮೇಲೆ ಬಂದಿರತಕ್ಕಂಥ ರೈತರು ನಾವು. ಅದರಿಂದ ದಯವಿಟ್ಟು ಎಲ್ಲ ಅಧಿಕಾರಿಗಳಲ್ಲಿ ಕ್ಷಮೆ ಕೇಳೋದು ಅಂದರೆ ಇದನ್ನು ಈ ಬಂಡೆ ನಿಲ್ಲಿಸ್ಬೇಕು ಅಂತ ಅವರಲ್ಲಿ ಕೇಳ್ಕೊತಿದ್ದೀವಿ. ನಾವು ಎಷ್ಟೋ ಸತಿ ಸ್ಟ್ರೈಕ್ ಆಗಿದೆ, ಬಂದಿದ್ದೀವಿ, ಇದು ಮಾಡಿದ್ದೀವಿ, ಆದರೂ ಯಾರ ಗಮನಕ್ಕೂ ಬಂದಿಲ್ಲ. ದುಡ್ಡು ಇವರಿಗೆ ಬೇಕಾದಷ್ಟು ಕೋಟ್ಯಾಂತರ ಇವರು ರೈತರು, ನಾವು ಬಡವರು, ಆದರೆ ಅವರು ಕೋಟ್ಯಾಂತರ ದುಡ್ಡನ್ನ ಇಲ್ಲಿ ತೆಗಿತಿರೋದು. ಹೆಚ್ಚು ಕಡಿಮೆ ಮೂವತ್ತು ವರ್ಷ ಆಯಿತು ಈ ಈ ಬಂಡೆ ಒಡೆಯಕ್ಕೆ ಹಿಡ್ದು. ಮೂವತ್ತು ವರ್ಷದಲ್ಲಿ ಎಷ್ಟೋ ಬಂಡವಾಳ ತೆಗೆದಿದ್ದಾರೆ, ಆದರೆ ಕಲ್ಲು ಆಗಿರೋದು ಸ್ವಲ್ಪ ಜಾಗ ಮಾತ್ರ. ಅದು ಇನ್ನೂ ತೆಗಿಬೇಕು ಅಂದರೆ ನೂರು ವರ್ಷ ಒಂದು ಶತಮಾನ ಮಾಡಿದ್ರೂ ಈ ಕಲ್ಲು ತೆಗಿಯೋಕ್ಕಾಗಲ್ಲ, ಅಷ್ಟು ಕಲ್ಲನ್ನು ತೆಗಿಬೋದು ಇಲ್ಲಿ. ಅದರಿಂದ ಒಬ್ಬರನ್ನ ಬದುಕಕ್ಕೆ ಮಾಡಬೇಡಿ. ರೈತರಿಗೆ ಇಲ್ಲಿ ಆರು ಕಿಲೋಮೀಟ್ರು ದೂರ ನಾವು ಡಾಕ್ಯುಮೆಂಟ್ಸ್ ಕೊಡಲ್ಲ ನಿಮಗೆ ಅಂಥೇಳಿ ನಾವು ತೋಟ ಮಾಡಿದ್ರನ್ನ ಮೊನ್ನೆ ಗಿಡ ಹಾಕಿದ್ದನ್ನು ಗಿಡನೂ ಕಿತ್ತು ತಗೊಂಡು ಹೋಗಿದ್ದಾರೆ. ಆ ಪರಿಸ್ಥಿತಿ ಫಾರೆಸ್ಟ್ರಾಗಲಿ ಸರ್ಕಾರದವರು ಬಡವ್ರನ್ನ ಹೆದರ್ಸಕ್ಕೆ ಬರ್ತಾರೆ. ಇಂಥ ದೊಡ್ಡ ದೊಡ್ಡ ಅಧಿಕಾರಿ ಇವರನ್ನ ಹೆದರ್ಸಿ ಇದನ್ನ ನಮ್ಗೆ ಈ ಜಾಗ ನಮ್ಗೆ ಉಳಿಸ್ಕೊಡಿ, ನಾವು ಇಲ್ಲಿ ಇನ್ನೂ ಮುಂದೆ ಬಿಡಲ್ಲ, ಯಾವುದೇ ಎಲ್ಲಿ ತನಕ ಹೋರಾಟ ಆದರೂ ಇನ್ನು ಕಲ್ಲು ಹೊಡೆಯಕ್ಕೆ ಇಲ್ಲಿ ಬಿಡಲ್ಲ, ನಾವೇ ಇಲ್ಲಿ ಅಡ್ಡು ಕೂರೋದಾಗ್ಲಿ ನಾವು ಬಿಡಲ್ಲ. ಅವ್ರು ಏನು ಮಾಡ್ತಾರೆ ನಾವು ನೋಡ್ತೀವಿ. ನಾವು ಗ್ರಾಮಸ್ಥರು ಅಷ್ಟು ಜನ ಹೊರಟು ನಿಂತು ಈ ಕೆಲಸಕ್ಕೆ ಇವತ್ತು ನಿಂತಿದ್ದೀವಿ. ದಯವಿಟ್ಟು ಅಧಿಕಾರಿಗಳಲ್ಲಿ ಕೇಳ್ಕೊಳೋದಿಷ್ಟೇ, ರೈತರನ್ನ ಬದುಕ್ಸೋಕ್ಕೆ ಅವಕಾಶ ಕೊಡಿ.
ಮತ್ತಾವರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಭಾಕರ್ ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ಸುಮಾರು ಮೂವತ್ತು ವರ್ಷಗಳಿಂದ ಇಲ್ಲಿಂದ ಅನೇಕ ಕೋಟಿಗಳಷ್ಟು ಬೆಲೆ ಬಾಳುವ ಕಲ್ಲನ್ನ ಲೂಟಿ ಮಾಡಿದ್ದಾರೆ. ಇಲ್ಲಿ ಅನೇಕ ಬಾರಿ ಜಾನುವಾರುಗಳು ನೀರು ಕುಡಿಯಲು ಬಂದು ಸತ್ತು ಹೋಗಿದ್ದಾವೆ. ಆದರೆ ಅದ್ಯಾವುದನ್ನೂ ಬೆಳಕಿಗೆ ಬಾರದಂತೆ ಮುಚ್ಚಿ ಹಾಕಿದ್ದಾರೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು ರೈತರನ್ನ ಉಳಿಸಬೇಕು ಅಂತ ಮನವಿ ಮಾಡಿದ್ರು.
ಇನ್ನೂರೈವತ್ತರಿಂದ ಮುನ್ನೂರು ಮನೆ ಇರ್ತಕ್ಕಂಥ ಒಂದು ದೊಡ್ಡ ಗ್ರಾಮ.
ಆದರೆ ದೊಡ್ಡ ಗ್ರಾಮ, ಪಕ್ಕದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಮನೆ ಮತ್ತು ಊರಿನ ಎಲ್ಲ ಗ್ರಾಮಸ್ಥರುಗಳಿಗೆ ಒಂದು ತುಂಬ ತೊಂದರೆ ಆಗಿ ಕೆಲವು ಹೊಸ ಮನೆಗಳು ಕೂಡ ಕ್ರಾಕ್ ಬರ್ತಾ ಇರೋ ಕಾರಣದಿಂದ, ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ ಬಿಟ್ಟು ಹೋಗ್ತಿರೋ ಕಾರಣದಿಂದ ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಒಡೆದು ಸುಮಾರು ಮೂವತ್ತು ವರ್ಷಗಳ ಕಾಲ ಈ ನಾವು ಈ ಇಲ್ಲಿ ಬಂದು ನಿಂತಿದ್ದೀವಿ. ಇದು ನೋಡಿದರೆ ನಿಮ್ಮೆಲ್ಲರಿಗೂ ಅರಿವಾಗ್ತಕ್ಕಂಥ ಒಂದು ಬಂಡೆ. ನಾವು ಹೇಳೋದಕ್ಕಿಂತ ನೀವು ಕಣ್ಣಲ್ಲಿ ನೋಡಿದರೆ ಇದ್ರ ಬಗ್ಗೆ ಅರಿವಾಗ್ತದೆ. ಎಷ್ಟು ವರ್ಷಗಳಿಂದ ಹೊಡೆದಿದ್ರೆ, ಎಷ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಸರ್ಕಾರಕ್ಕೂ ಕೂಡ ವಂಚನೆ ಮಾಡಿ ರೈತರಿಗೆ, ದನ ಜಾನುವಾರುಗಳಿಗೆ ತೊಂದರೆ ಆಗ್ತಕ್ಕಂಥ, ಸುಮಾರು ಜಾನುವಾರುಗಳು ಕೂಡ ಇಲ್ಲಿ ನೀರು ಕುಡಿಯೋಕ್ಕೆ ಬಂದು ಸತ್ತೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಇರ್ತವೆ. ಅದನ್ನು ಮುಚ್ಚಾಕ್ತಾರೆ. ಹಾಗಾಗಿ ನಾವು ಇದು ಇಲ್ಲೇ ಬಂದು ಹೋರಾಟವಾಗಿ ಶಾಂತಿಯುತವಾಗಿ ಹೋರಾಟ ಮಾಡೋ ಉದ್ದೇಶದಿಂದ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನ ಬಂದು ಇಲ್ಲಿ ಶಾಂತಿಯ ಹೋರಾಟವನ್ನು ಮಾಡಿದ್ವಿ. ನಾವು ಹಿಂದೊಮ್ಮೆ ಸುಮಾರು ಎರಡು ಮೂರು ತಿಂಗಳುಗಳ ಹಿಂದೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದು, ಶಾಸಕರಿಗೆ ಕೊಟ್ಟಿದ್ದು, ವಿಧಾನ ಪರಿಷತ್ತಿಗೆ ಕೊಟ್ಟಿದ್ದು, ಎಸ್ ಎಲ್ ಭೋಜೇಗೌಡರು ವಿಧಾನ ಪರಿಷತ್ ಸದಸ್ಯರಿಗೆ ಕೊಟ್ಟಿದ್ದು, ಮತ್ತು ಭೂ ಮತ್ತು ಗಣಿ ಎಲ್ಲ ಅಧಿಕಾರಿಗಳಿಗೆ, ತಹಸೀಲ್ದಾರಿಗೆ, ಎ ಸಿಗೆ ಮನವಿಯನ್ನು ಕೊಟ್ಟು ಅವರು ಆಮೇಲೆ ಮುಜರಾಯಿ ತಹಸೀಲ್ದಾರ್ ಮುಜರಾಯಿ ಇಲಾಖೆ ಕೊಟ್ಟಾಗ ಮುಜರಾಯಿ ತಹಸೀಲ್ದಾರರು ಕೂಡ ಬಂದು ಸ್ಪಾಟನ್ನು ನೋಡಿ, ದೇವಸ್ಥಾನವನ್ನು ನೋಡಿ, ಬಿರುಕು ಬಿಟ್ಟಿದ್ದನ್ನ ರಿಪೋರ್ಟು ಕೂಡ ಹಾಕಿ ನಾವಿನ್ನು ಕೆಲವೇ ದಿನಗಳಲ್ಲಿ ನಿಲ್ಲಿಸ್ತೀವಿ ಅಂತ ಹೇಳಿ ಆಶ್ವಾಸನೆಯನ್ನು ಕೊಟ್ಟು ಹೋಗಿರ್ತಾರೆ. ಆದರೆ ಕೆಲವೊಂದು ಹತ್ತರಿಂದ ಹನ್ನೆರಡು ದಿನ ನಿಲ್ಲಿಸಿ ಒಂದು ಯಾವುದೇ ಥರದ ಒಂದು ಬ ಬ್ಲಾಸ್ಟನ್ನು ಮಾಡೋದ ರೀತಿಯಲ್ಲಿ ಇದ್ದರು. ಈಗ ಮತ್ತೆ ಮತ್ತೆ ಬ್ಲಾಸ್ಟ್ ಮಾಡಲಿಕ್ಕೆ ಹಣ ಮತ್ತು ಅವ್ರು ಸಂಬಂಧಪಟ್ಟ ಕೆಲವು ಮಿನಿಸ್ಟ್ರುಗಳ ಒತ್ತಡಕ್ಕೆ ತಂದು ಅವರಿಗೆ ಹಣ ಆಮಿಷವನ್ನು ತೋರಿಸಿ ಯಾರು ಏನೂ ಮಾಡೋಕ್ಕಿಲ್ಲ ಅಂತ ಧಮಕಿಯನ್ನು ಹಾಕಿ ತ ನನ್ನನ್ನು ಯಾರು ತಡೀತಾರೆ ಅಂತಕ್ಕಂಥ ಒಂದು ಗರ್ವದಿಂದ ಕೂಡ ಮಾತಾಡಿ ಕೆಲವರಿಗೆ ಹಣ ಹೆದರ್ಸ್ತಕ್ಕಂಥದ್ದು. ಎಲ್ಲರೂ ಹೋಗ್ತಾ ಇದ್ದಾಗ ಹಂಗಾರೆ ಅವ್ರು ಬರೋದಿಲ್ಲ, ಅವ್ರಿಗೆ ಹಂಗೆ ಮಾಡ್ತೀನಿ, ಇವ್ರಿಗೆ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಹೆದರಿಸಿ ಕೆಲವರಿಗೆ ತೋಟ ಮಾಡಿದವರಿಗೂ ತೋಟನ ಬಿಡಿಸ್ತೀವಿ ಅಂತಕ್ಕಂಥ ಮಾತನ್ನು, ನಿಮಗೆ ಐದು ಎಕರೆ ಮಂಜೂರು ಮಾಡ್ಕೊಂಡಿದ್ದೀರಿ, ನಿಮಗೆ ಮೂರು ಎಕರೆ ಇತ್ತು, ನೀವು ಅಕ್ರಮಣವಾಗಿ ಮಾಡಿದಿರಿ ಅಂತ ರೈತರಿಗೆ ಎದುರಿಸ್ತಕ್ಕಂಥ ಕೆಲಸನೂ ಕೂಡ ಧಮಕಿ ಆಗ್ತಕ್ಕಂಥ ಕೆಲಸ ಆಗ್ತಾಯಿದೆ.
ಪ್ರತಿಭಟನೆಯಲ್ಲಿ ಮತ್ತಾವರ, ನಲ್ಲೂರು, ಹುಕ್ಕುಂದ ಗ್ರಾಮದ ನೂರಾರು ರೈತರು, ಗ್ರಾಮಸ್ಥರ ಜೊತೆ ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಭಾರತೀಯ ಕಿಸಾನ್ ಸಂಘದ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
Isiri Today, voice of democracy.